ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ. ನಾ ಬರುವ ದಾರಿ ಗೌರವ ತೋರಿ.
ನೋಡು, ಒಂದೇ ವಿಡಿಯೋ ಫೇಮಸ್ ಹೆಂಗೆ ಸಾಲಿನಲ್ಲಿ. ನೀನು ಹಂಗೊಂದು ಹಾಡು ಹೇಳಿರುತ್ತು.
ಯಾವ ಥರ?
ಈ ಥರ ಶೀತಲವಾಗದಂತೆ.
ಕುಣಿ ಕುಣಿ ಲಾಸ್ಟ್ ಎರಡು ಎರಡು ಸ್ಟೆಪ್. ಕಮಾನ್ ಕಮಾನ್ ಹೋಗು.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಬಂಗಾರಿ.
ಸರಿ ಮಾಡ್ಕೊಂತೀವಿ. ದಯವಿಟ್ಟು ಪ್ರೇಕ್ಷಕರು ಸ್ವಲ್ಪ ಸಾವಧಾನದಿಂದ ಸಂಕರ್ಸ ಸಹಕರಿಸಬೇಕು.
ಹಾಂ
ನಾವು ruthwik_kannadiga ಅವರ ಬಿಗ್ ಫ್ಯಾನು.
ಹಾಂ ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ruthwik_kannadiga thirteen. ಕಡಲೆ ವಿಜಯ ತಡ್ರಿ ಬಾಯಲ್ಲಿ. So guys, K G F movie ನೋಡಾದ್ಮೇಲೆ ನಮಗೆ ಏನೋ ಒಂದು ನಮ್ಮ ರಫ್ ಐಡಿಯಾ ಏನು ಬಂತು ಅಂದರೆ, ಕೋಲಾರ ಕಡೆ ಎಲ್ಲ ಚಿನ್ನ ಮೈನ್ ಮಾಡಿ ದುಡ್ಡು ತೆಗೆದ್ರೆ ಚಿನ್ನನೇ ಬೆಳೆದು ದುಡ್ಡು ತೆಗ್ದಿರೋರ್ನ ಸ್ಟೋರಿ ಹೇಳ್ತೀನಿ. ಅದು ಮೂರು ಜನ ಸ್ಟೋರಿ ಆಗಿರುತ್ತೆ. ಅದೇನು ಎತ್ತ ಯಾರು ಆ ಥರ ಬೆಳೆದಿರೋದು ಅದನ್ನೆಲ್ಲ ಕಂಪ್ಲೀಟಾಗಿ ವಿಡಿಯೋ ಮಾಡಿ ಒಂದು ಫನ್ನಾಗಿ ಒಂದು ಫನ್ನಿ ಮೂಮೆಂಟ್ ಕ್ರಿಯೇಟ್ ಮಾಡಿ ಆ ಪ್ಯಾಷನ್ನ ಯಾವ ಥರ ಡೆಡಿಕೇಟಾಗಿ ಫಾಲೋ ಮಾಡಿದ್ದಾರೆ ಪ್ರತಿಯೊಂದು ಹೇಳ್ತೀನಿ. ಬನ್ನಿ ಹೋಗೋಣ. ನಮ್ಮ ದೇಶದಲ್ಲಿ ಏನು ಚೆನ್ನಾಗಿರುತ್ತೋ ಗೊತ್ತಿಲ್ಲ, ಮತ್ತು ರೋಡ್ ಮಾತ್ರ ಬಂಗಾರದಂಗೆ ಇರುತ್ತೆ. ಒಂದು ಕಡೆನೂ ಹಂಪ್ಸ್ ಇರಲ್ಲ, ಮತ್ತು ಒಂದು ಕಡೆನೂ ಈ ಥರ ಗುಂಡಿ ಅನ್ನೋದೇ ಇರಲ್ಲ. ಫುಲ್ ಎಲ್ಲ ಕಡೆ ಎನ್ ಎಚ್ ರೋಡ್ ಥರ ಮಾಡಿಬಿಟ್ಟಿರ್ತಾರೆ.
ಸಿದ್ದರಾಮಯ್ಯ ನಿನ್ನ ನಂಬಿದೆ, ಜಗವೆಲ್ಲ ನಿನ್ನ ನೋಡಿ ನಂಬಿದೆ.
ನೀರಿನೊಂದಿಗೆ ಆರಂಭ ಹೊಸ ಡಾರ್ಲಿಂಗಿಂದ. ಏನ್ ಬ್ರೋ ಜಗ್ಗಿಡ್ಕೊಂಡಿದ್ಯಾ? ಹಾಂ ಇವರು ಬ್ರೋ ಇದ್ರಲ್ಲಿ ಓನರ್ ನಂಬರ್ ಫಸ್ಟ್ ಯಾರು?
ಕೆಲಸ ಕೆಲಸ ಮಾಡ್ಬೇಕಣ, ಕಾಯಕವೇ ಕೈಲಾಸ. ಓನರ್ ನಂಬರ್ ಫಸ್ಟು ಅಲ್ಲಿ ಬೈರೇಶಣಯ್ಯ ಅಂತ ನಮ್ಮ ಮನೆಯ ಇಡೀ ಡಿಗ್ಗಿನೊಳಗೆ ಅಣೆಯ ಅವರೇ ಎಲ್ಲರಿಗೂ.
ಹಾಂ ಡಿಗನಳಿಗೆ ಅಣೆಯ ಹೆಣ್ಮಕ್ಳಿಗೆ ಗಂಡ್ಮಕ್ಳಿಗ? ಎರಡನೇರು
ಎರಡನೇದು ಅಲ್ಲೇ ಹಿಂದುಳಿದಾರೆ ನೋಡು, ಅವರು ಸುನಿಲ್ ಕುಮಾರ್ ದೇಸಾಯಿ ಅಂತ.
ಅವ್ರ ಹೆಸರು? ಈಗ ಅವ್ರ ಹತ್ರ ಹೋಗ್ಬೇಕಾ ಫಸ್ಟ್ ಹಂಗಾರೆ, ಆಮೇಲೆ ನಿನ್ನ ಹತ್ರ.
ಫಸ್ಟ್ ಅವ್ರ ಹತ್ರ ಹೋಗ್ಬಿಡಿ.
ಸುನೇಲ್ ಸುನೇಲ್ ಹಾಂ ಹೇಳ್ರಿ.
ಏನು ವಿಡಿಯೋ ಮಾಡ್ತಿದ್ದೆ? ಏನು ಹೇಳೋಣ
ಪ್ಲಾ ಪ್ಲಾಟ್ ಓನರ್ ಪ್ಲಾಟ್ಸ್ ಏನು ಫಸ್ಟ್ ಬರೋದೇ ಹಿಂಗೆ ತತಾಸ್ತ ಥರ ಬರ್ತಾನೆ ನೋಡ್ಬ್ರ ಇಲ್ಲಿ, ಹಿಂಗೆ ಹಿಡ್ಕಂತಾನೆ ಹಿಂಗೆ. ಡೈಲಿ ಹಿಂಗೆ ಸಪ್ಲೈ ಮಾಡ್ತೀರಾ?
ಕಣವ?
ಹಾಂ ಏನೋ ಅನ್ನದಾನ ಮಾಡ್ತೀರಾ?
ಅನ್ನದಾನ ಅನ್ನದಾನ ಮಾಡೋದು ಬೇಡವೇನೋ? ಹ್ಞೂ,
ಏನಕ್ಕೆ ಇಷ್ಟೊಂದು ಒಳ್ಳೆಯರಾಗ್ಬಿಟ್ಟಿದ್ದೀರಾ ಈ ಥರ?
ಮುಂಚೆ ಕೆಟ್ಟರಾಗಿದ್ವು ಅಂತಲ್ಲ.
ಮುಂಚೆ ಎಲ್ಲರ ಹತ್ರನ ಕಿತ್ಕೊಂಡು ತಿಂತಿದ್ರಲ್ಲ, ಈಗ ಎಲ್ಲರೂ ಅನ್ನದಾನ ಮಾಡ್ತಿದ್ರಲ್ಲ.
ಎಲ್ಲಿ ನೋಡಿದ್ದೆ ನೀವು?
ಹಾಂ ಅಲ್ಲ, ಮುಂಚೆ ನೋಡ್ತಿದ್ವು ಅವಾಗ ಟಿ ವಿಲೆಲ್ಲ ಬರ್ತಿತ್ತು.
ಎಲ್ಲಿ ನೋಡಿದ್ದೆ? ಯಾವ ಟಿ ವಿಲಿ?
ಹಾಂ ನಂದೊಂಡಿ ನೀ ಮಲಗು ಟಿ ವಿಲಿ.
ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ ಸರು ನಾಷ್ಟ ಮಾಡಬೇಕು. ನಾನು ಒಬ್ರಿಗೆ ಅನ್ಯಾಯ ಮಾಡಿಲ್ಲಣ್ಣ.
ಎತ್ತು ಎತ್ತು ಎತ್ತು. ಗೈಸ್, ಇಲ್ಲಿ ಇವ್ರಿಗೆ ಎಷ್ಟಾಗುತ್ತೋ ಅಷ್ಟು ಕ್ವಾಟ್ಲೆ ಕೊಡೋಣ ಇವತ್ತ. ಕ್ವಾಟ್ಲೆ ಕೊಟ್ಟು
ಕ್ವಾಟ್ಲೆ ಕೊಟ್ಟೆ ರಾತ್ರಿ ಒದೆ ತಿನ್ನೋಣ.
ಒದೇ ಬಿಡ್ತೀರಾ? ಒಳ್ಳೆ ಬಸ್ರಿ ಹೆಂಗ್ ಸ್ನೇಹ ನಡೀತಿಲ್ಲ ಮರೆಯ.
ಟವಲ್ ಒಸಿ ಸನ್ಮಾನ ಮಾಡ್ತಾ ಇದೀವಿ.
ಅದು ಈ ಟವಲ್ಲು?
ಹಾಂ, ಯಾವುದೋ ಒಂದು ಟವಲ್ಲು ಒಟ್ಟಿನಲ್ಲಿ ಅದು ಸಣ್ಣ.
ಇಲ್ಲಿ ನೋಡಿದ್ರೆ ಯಾವ ಟವಲ್ ಹಾಕೋನೆ? ಇದು ಯಾವ್ದೋ ಒಂದು ತಾತ ಗೊಣ್ಣೆ ಒರೆಸಿ ಬಿಟ್ಟಿರಂಗೈತಿ ಟವಲ್ಲು.
ಅಯ್ಯಪ್ಪ,
ರುದ್ರಾಜನ್ ಟವಲ್ ಕೊಡ್ತಾನ ನನಗೆ. ಮೂರ್ ಮೂರ್ ಬಾರಲ್ಲ, ಅಲ್ಲಿ ನೋಡಿ, ಅಲ್ಲಿ ಮೆಲ್ಲಕ್ಕೆ ಹೋಗ್ತಾನಲ್ಲ.
ಸಂದಿಲಾಶ್ ಹೋಗ್ತಾನಲ್ಲ ಕಾಣಿಸ್ದಂಗೆ.
ಬಾರೋ ಸನ್.
ಸೋಮಣ್ಣ ನಮ್ಮ ಹುಡುಗ ಫೇಮಸ್ಸು.
ಶೋಭನ್ ಆಡ್ತಾರಾ? ಯಾವಾಗಿಂದ
ಹೂವಿನ ಬಾಣದಂತೆ
ಅವರು ತಿಳುವಳಿಕೆ ಬಂದಿದ್ರೆ ಆಡೋದು ಕಲ್ತಿದ್ದಾರೆ.
ಶೋಭನ ಆಡ್ತೀರಾ?
ಅಷ್ಟು ಬಂದಿಲ್ಲ
ಅಲ್ಲ, ಒಂದ್ ಎರಡ್ ಲೈನ್ ಆಡ್ಬರ್ರಿ ಮದನ್.
ಹೂವಿನ ಬಾಣದಂತೆ.
ನೀನು ಹೇಳ್ತೀನಿ
ಹಾ
ಕ್ಯಾಮ್ರಾ ತೆಗಿಯೋದಾದ್ರೆ ತೆಗಿ, ಎಲ್ಲ ಬಾಗಿಟ್ಕೊಂತ ಇದೀವಿ.
ಬಾಯ್.
ರಾಕ್ ಅಂತ ಯಾವುದೇ ಕಾರಣಕ್ಕೂ ಫಾಲೋ ಮಾಡಬೇಡ್ರಿ, ಸರಿ ಇಲ್ಲ.
ಹಾ, ಸಬ್ಸ್ಕ್ರೈಬ್ ಮಾತ್ರ ಮಾಡ್ರಿ.
ಸಬ್ಸ್ಕ್ರೈಬು ಮಾಡಬೇಡ್ರಿ, ರಿಪೋ ರಿಪೋರ್ಟ್ ಮಾಡಿರಿ.
ಏನು ಶೋಭನ ಸಾಂಗ್ ಹೇಳೋನು ಅಲ್ಲ, ಒಂದೇ ಒಂದು ಶೋಭನ ಹೇಳ ಮಚಿ.
ಇವನೇ ಹೇಳ್ಕೊಟ್ಟ ಗುರುಗಳು.
ಇವ್ರು ಹೇಳ್ಕೊಟ್ಟ ಗುರುಗಳ ಮದ್ವೆ ಆಯ್ತು ಇವರಿಗೆ.
ಹಾಂ, ಅದಕ್ಕೆ ಆಗಿಲ್ಲ.
ಇಷ್ಟು ಒಳ್ಳೆ ಹುಡುಗನಿಗೆ ಮದ್ವೆ ಯಾಕಾಗಿಲ್ಲ ಇನ್ನು?
ಅವನ್ಗೆ ಯಾರು ಹೆಣ್ ಕೊಟ್ಟಾರೋ ಗುರು, ಸರಿ ಇಲ್ಲ ಅದು ಪಳ್ಳು. ನಮ್ಮ ಊರ್ಲೆಲ್ಲ ಮೆಂಟ್ಲು ಮೆಂಟ್ಲು.
ಏ ಸಿಫಿನ್ ಕೇಸ್ ಏನಾದ್ರು ಹುಡುಗಿರು ಇಪ್ಪತ್ತೈದು ವರ್ಷದ ಮೇಲೆ ಏನಾರು ಇದ್ರೆ ಇವ್ರದ್ದು ಬಯ ಬಯ ಒಳಗಡೆರಾ?
ಏ ಒಳಕಳ್ಳ ಇಪ್ಪತ್ತೈದು ವರ್ಷ ಒಳದಾಗೆ ಹ್ಮ್ ಆಂಟಿ.
ಅದು ಮೂರನೇ ಕ್ಲಾಸಲ್ಲಿದ್ದಾಗ ಒಂದು ಲವ್ ಫೇಲ್ಯೂರ್ ಆಗಿತ್ತು. ಹಂಗಾಗಿ ಅವಾಗಿಂದ ಹುಡುಗಿರ ಮೇಲೆ ಸ್ವಲ್ಪ ವ್ಯಾಮೋಹ ಕಮ್ಮಿ.
ನೋಡು, ಒಂದೇ ವಿಡಿಯೋ ಫೇಮಸ್ ಹೆಂಗೆ ಸಾಲಿನಲ್ಲಿ ಹೆಂಗೆ ಅಕ್ಕ ನೀನು ಹಂಗೊಂದು ಹಾಡು ಹೇಳಿರುತ್ತು ಈ ಥರ ಶೀತಲವಾಗದಂತೆ ಯಾರಿಗೂ ಕಾಣದಂತೆ
ಯಾವ ಥರ ಏನಲ್ಲ ರಿಯಲ್. ನಾವು ನೈಟ್ ಎಲ್ಲ ತಿಗಾರ್ಕೊಂಡು ಎಡಿಟ್ ಮಾಡ್ಕೊಂಡು ಒಂದು ವಿಡಿಯೋನೂ ಹೋಗಲ್ವಲ್ಲ ಇಷ್ಟು. ಅದು ಯಾವ್ದೋ ಹುಡುಗಿ ಬಂದ್ಬಿಟ್ಟು ಹೂವಿನ ಲೋಕದಂತೆ ಏನದು
ಯಾರಿಗೂ ಕಾಣದಂತೆ.
ಏನೋ ಬಿಫೋರ್ ವೈರಲ್ಲು ಆಫ್ಟರ್ ವೈರಲ್ಲು ಎಷ್ಟು?
ಹ್ಮ್ ಸಾವಿರ
ಬಿಫೋರ್ ವೈರಲ್ಲು ಸಾವಿರದ ಮುನ್ನೂರ ಎಂಬತ್ಮೂರು, ಆಫ್ಟರ್ ವೈರಲ್ಲು ಹದಿನಾಲ್ಕೂವರೆ ಸಾವಿರ. ಆರೇ ಆರು ಪೋಸ್ಟು.
ಇದು ನೈಟ್ ನೈಟಿಂದು ಇದು ಇವ- ನಿನ್ನೆ ನೈಟಿಂದು, ಇವತ್ತು ಗೊತ್ತಿಲ್ಲ ತಡಿ.
ವ್ಯಕ್ತಿಗಳನ್ನು ಜನಪ್ರಿಯರನ್ನಾಗಿಸಿ ಬಿಡುತ್ತೆ. ಈಗಾಗಲೇ ರಾತ್ರಿ ಬೆಳಗಾಗುವಷ್ಟರಲ್ಲಿ ಫೇಮಸ್ ಆದ ವ್ಯಕ್ತಿಗಳು ನಮ್ಮ ಕಣ್ಣ ಮುಂದೆ ಇದ್ದಾರೆ. ಇಂತಹ ಸಾಲಿಗೆ ಬಿರುಗಾಳಿ ಸಿನಿಮಾದ ಹೂವಿನ.
ಏನು ಹೇಳ್ತೀರಪ್ಪ ಇಷ್ಟಕ್ಕೆ? ರಿಯಲ್ ಕಂಟೆಂಟ್ ಕ್ರಿಯೇಟರ್ಸ್ಗೆ ಬೆಲೆನೇ ಇಲ್ಲ ಅನ್ನೋದಕ್ಕೆ ಇದೇ ಒಂದು ಎಕ್ಸಾಂಪಲ್ಲು.
ಸರಿ ಮಾಡ್ಕೊಂತೀವಿ. ದಯವಿಟ್ಟು ಪ್ರೇಕ್ಷಕರು ಸ್ವಲ್ಪ ಸಾವಧಾನದಿಂದ ಸಂಕರ್ಸ್ ಸ್ವಲ್ಪ ಸಾವಧಾನದಿಂದ ಸಂಕರ್ಸ್
ನೀನ್ ಈ ತರ ಬಿ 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 ಅಂತ ಬಿಕ್ಕಳ್ತಾ ಇದ್ರೆ ನನಗೆ ಟಿ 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 ಅಂತ ತಿಕ್ಕಲಿ ಹಿಡಿಯುತ್ತೆ.
ಸಹಕರಿಸಬೇಕು.
ಹಾಂ
ನಾವು ruthwik_kannadiga ಅವರ ಬಿಗ್ ಫ್ಯಾನು.
ಹಾಂ
ಸೊ ನಮ್ಮ ತೋಟಕ್ಕೆ ruthwik_rock ಅವರು ಬಂದಿದ್ದು ನಮಗೆ ಭಾಳ ಸಂತೋಷ ಆಯಿತು.
ಗೆಸ್ಟಾಗ
ಗೆಸ್ಟಾಗಿ ಅಲ್ಲ, ಅವರು ಅವ್ರು ಬಂದಿದ್ದೆ ನಮಗೆ ಒಂಥರ ದೇವ್ರು ಬಂದಂಗೆ, ನಮ್ಮ ಮೈ ಮೇಲಲ್ಲ ನಮ್ಮ ತೋಟಕ್ಕೆ.
ಓಕೆ.
ಹಂಗಾಗಿ ನಾವು ಅವರಿಗೆ ಈ ದಾಳಿಂಬ್ರಣ್ಣ ನಮ್ಮ ಕೈಯಾರ ಈ ಧೂಳು ಕೈನಲ್ಲೇ ಕೆಲಸ ಮಾಡೋ ಕೈನಲ್ಲೇ ಬಿಡಿಸಿ ನಮ್ಮ ಕೈಯಾರ ತಿನ್ನಿಸ್ಬೇಕು ಅಂತ ನಾವು ಅಂದ್ಕೊಂಡಿದ್ದೀವಿ.
ಬೇಡ ಭಯ್ಯ, ಕೈ ಚೆನ್ನಾಗೈತೆ ನಂದು.
ಇಲ್ಲ ಇಲ್ಲ, ನಿಮ್ಮ ಕೈ ಚೆನ್ನಾಗಿರ್ಬೋದು, ರೈತರ ಕೈ ಯಾವತ್ತೂ ಮೆಕ್ಯಾನಿಕಲ್ ಇಂಜಿನಿಯರಿಂಗ್ ಕೈ ಕೆಸರೆ, ಕೈ ಕೆಸರಾದ್ರೆ ಬಾಯಿ ಮೊಸರು ಅಂತ ನಮ್ಮ ಹಿರಿಯರು ಹೇಳ್ಕೊಟ್ಟಿದ್ದಾರೆ ನಮಗೆ.
ನಿಮ್ ನಿಮ್ದು ಮದ್ವೆ ಆಗೈತೆ, ಬಾಯ್ ಮೊಸರಾಗೈತೆ.
ನಮ್ಮ ಮದುವೆ ಆದರೆ ಅದಕ್ಕೆ ಮದುವೆ ಇಂಥ ಮಾತಲ್ಲೇ ಜೀವನ ಪೂರಾ ಕಳೆದ್ಬಿಟ್ಟ. ಯಾಕೆ ಇಪ್ಪತ್ತೈದು ಸಾವಿರ ಫಾಲೋವರ್ಸ್ಗಿಂತ ಜಾಸ್ತಿ ದಾಟ್ತಿಲ್ಲ ಅಂತಂದ್ರೆ ಬಂತ ಇಂಥ ಇಂಥ ಗಲೀಜು ಮಾತುಗಳಿಂದಾನೆ.
ಇಪ್ಪತ್ತೈದಲ್ಲ ಮೂವತ್ನಾಲ್ಕು.
ನಿಮ್ಮ
ನಾವಾಗೆ ಆವಾಗಲೇ ಮಾತು ಕೊಟ್ಬಿಟ್ಟಿದ್ವಿ, ನಾವಾಗಿ ತಿನ್ನಿಸ್ಬೇಕು ಅಂತ. ಕ್ಯಾಮ್ರಾ ಉಲ್ಟಾ ಮಾಡ್ಬೇಕಾಗಿ ತಮ್ಮಲ್ಲಿ ಕಳಕಳಿಯ ಪ್ರಾರ್ಥನೆ. ಹಾ ಆ ಮಾಡ್ಬೇಕು, ಆ ಮಾಡುವ ಕೊಳಕೋ ಕೊಳಕೋ ಪಳಕೋ ಎಲ್ಲ ಬಿಟ್ಬಿಡೋ ತಿನ್ನು.
ಕೊಳಕ್ ಇಂಥ ಕೊಳ ಅಲ್ಲ, ಇಂಥ ಕೊಳಕು ಕೈಯಲ್ಲಿ ಥರ್ಡ್ ಅಲ್ಲ, ಇಂಥ
ಏನು ಮಾಡಲ್ಲ, ಎಲ್ಲ ಕೆರ್ಕೊಂಡಿರ್ತೀವಿ. ಯಾವ ಕಡ್ದಾಗ ಕಡ್ದಾಗ ಕೆರ್ಕೊಂಡಂಗಿರೋಕ್ಕಾಗಲ್ಲ.
ಥರ್ಡ್.
ತಾಳ್ರಿ ತಿನ್ರಿ. ಹಾಂ, ಒಳ್ಳೇದಾಗಲಿ.
ನಿನ್ನ ಪ್ರಕಾರ ಇದು ಎಷ್ಟೈತೆ ಹೇಳು? ಕರೆಕ್ಟಾಗಿ ಹೇಳಿದ್ರೆ ನಿನಗೆ ಇನ್ನೂರು ರೂಪಾಯಿ ಇಲ್ಲೇ.
Six hundred grams ಈಗ ವಿಡಿಯೋದಲ್ಲಿ ರೆಕಾರ್ಡ್ ಆಗಿದೆ.
Six hundred gram.
ಇದು ಸಿಕ್ಸ್ ಹಂಡ್ರೆಡ್ ಗ್ರಾಮ್ಸ್ ಅಂತ ಹೇಳಿದ್ದೀನಿ ನಾನು.
ಹಾಂ
ನಾನು six hundred gram plus or minus thirty grams ಅಂತ ಹೇಳಿದ್ದೀನಿ.
ಹ್ಞೂ
ಇದು ಕರೆಕ್ಟಾಗಿತ್ತು ಅಂತಂದರೆ ಋತ್ವಿಕ್ ರಾಕ್ ಅವರೇ ನನಗೆ ಎರಡು ಸಾವಿರ ರೂಪಾಯಿ ಕೊಡಬೇಕು.
ಹೌದಾ?
ಹ್ಞೂ ಹ್ಞೂ
ಸರಿ ಬಾ ಹೋಗೋಣ. ಹಾಂ, ಇದು ಎಷ್ಟು ಗ್ರಾಮ್ ಐತೆ ಹೇಳು? ನಿಖರವಾದ ಬೆಲೆ ಹೇಳಿದ್ರಿದೆ.
ಬೆಳೆ ಅಲ್ಲ ಕಣ, ನಿಖರವಾದ ತೂಕ
ಹಾಂ,
ನಿನ್ ಮೈಂಡಲ್ಲೇ ಲೆಕ್ಕ ಹಾಕ್ಬಿಟ್ಟ?
ಹ್ಞೂ ಕಣಪ್ಪ, ಲೆಕ್ಕ ಹಾಕಿದೀನಿ.
ಬರಲ್ಲ.
ಐನೂರ ಮೇಲೆ ಬರುತ್ತೆ.
ಐನೂರ ಮೇಲೆ ಬಂದರೆ ಇನ್ನೂರು ರೂಪಾಯಿ ಕೊಡ್ತೀಯಾ? ಆರುನೂರ ಐವತ್ತು plus or minus thirty ಅಂದೆ ನೀನು.
ನಾವು six hundred plus
ನೀವೆಲ್ಲ ದಾಳಿಂಬೆ ಬೆಳೆಗಾರರು. ಗೈಸ್, ಚರ್ಚ್ ಸ್ಟ್ರೀಟಲ್ಲೆಲ್ಲ ಹುಡುಗಿರ್ನ ಇಂಟರ್ವ್ಯೂ ಮಾಡೋದು ನೋಡ್ತೀರಾ. ಇವತ್ತು ನಮ್ಮ ಚಡ್ಡಿ ಅಜ್ಜಿಗಳನ್ನ ಇಂಟರ್ವ್ಯೂ ಮಾಡ್ತಾನೆ.
ದೊಡ್ಡ ನೋಡ್ಕೊಡು.
ಸಾರಿ, ಮದನ್ ಮದನ್ನು ಅಜ್ಜಿಗಳ ಕೈಲಿ ಬಂದಿರೋ ಇಲ್ಲಿ ಪಾಪ ಅವ್ರು ದಾಳಿಂಬೆ ಕೇಳ್ತಾರೆ ಕಷ್ಟಪಟ್ಟು, ಅವ್ರ ಹತ್ರ ಹೋಗಿ ಇಂಟರ್ವ್ಯೂ ಮಾಡ್ತಾನೆ.
ಕಮಲಾಜಿ ಹೋಗೋಣ ಬರ್ರಿ. ಕಮಲಾಜಿ ಫಸ್ಟ್, ಕಮಲಾಜಿ ಬರ್ತಿದ್ದಾರೆ.
ಸಾಂಗ್ ಹೇಳುತ್ತ ಪಕ್ಕ.
ಹ್ಮ್
ಹಾ, ಆ ಅಜ್ಜಿ ವೆಯ್ಟ್ ಎತ್ತಿದ್ದೆ ಸುಮ್ಮನೆ ತಲೆ ಮೇಕೆ ತಗತ್ತ ಆಮೇಲೆ. ಕಮಲಜ್ಜಿ ಕಮಲಜ್ಜಿ ಕಮಲೇಶ್.
ಕಮಲಾಜಿ,
ಕಮಲೇಶ್,
ನಿನ್ನ ಇಂಟರ್ವ್ಯೂ ಮಾಡೋಣ ಅಂತ ಬಂದೀವಿ ಈಗ. ಇವರು ಬ್ಲಾಗರ್ ಅಂತ, ಅರಸೀಕೆರೆಯಲ್ಲಿ
ಹಾ, ಏಯ್ ವೆಯ್ಟ್ ವೆಯ್ಟ್ ಇಳಿಸ್ಕ ಅಜ್ಜಿಗೆ, ಅಜ್ಜಿ ಹತ್ರ ಇಳಿಸ್ಕ.
ಫೇಮಸ್ಸು.
ಹಾ ಏನ್ ನನ್ಗೆ ಹೇಳಕ್ ಬರಕ್ ಕಣ ಅಣ್ಣಯ್ಯ.
ಶೋಭನ ಹೇಳ್ಬೇಕಂತ ಹೇಳು.
ನೀನ್ ಸಾ ನೀ ಮತ್ತೆ
ನೀವು ವರ್ಷ ಫಸ್ಟು ಹೇಳು ಇಲ್ಲಿ
ನೀನ್ ಫಸ್ಟ್ ಹೇಳಜ್ಜಿ.
ಏ ಇಲ್ಲ, ನಂಗ್ ಬರಲ್ಲ.
ಒಂದೇ ಒಂದ್ ಸಾಂಗು, ಒಂದೇ ಒಂದ್ ಸಾಂಗು, ಒಂದೇ ಒಂದ್ ಹೇಳು ಸಾಕು,
ಸಾಂಗ್ ಹೇಳಿ.
ಅಯ್ಯೋ ನಂಗ್ ಬರಲ್ಲ ಕಣ ಮಾರಾಯ.
ನೀನು ಎಷ್ಟು ವರ್ಷದಿಂದ ಅಲ್ಲಿ ಕೆಲ್ಸಕ್ಕೆ ಬರ್ತಾ ಇದೀಯಾ?
ಒಂದೇ ಒಂದ್ ಹೇಳು.
ಹೆಂಗಿದಾರೆ ಜನ ಇವರು?
ಅಯ್ಯಯ್ಯಪ್ಪ, ನಾನು ಹೊತ್ಕೊಂಡ ಹೇಳ್ತೀನಿ ಬಾ.
ನೀವು ಒತ್ಕೊಂಡೇ ಬೇಡ ಬಿಡು, ಅವ್ನು ಒತ್ಕೊಂತೀವಿ ನಾವು.
ಹೆಂಗಿದಾರೆ ಜನ ಇವರು? ನಾನು ಓದ್ಕೊಂತೀನಿ ಹೇಳು ನೀನು.
ಎಂತದ್ ಹೇಳೋದಿಲ್ಲ.
ಇದೊಂದಾಗ್ಲಿ ಒಂದ್ ಒಂದೇ ಒಂದ್ ಸಾಂಗ್ ಹೇಳು ನೀನ್, ಒಂದೇ ಒಂದ್ ಸಾಂಗ್ ಹೇಳು.
ಹಾ, ಗಿರ್ಜಮ್ಮ ಹೇಳ್ತಾರ ನೋಡ್ರಿ ಅಲ್ಲಿ.
ನೀನ್ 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 ಹೇಳು, ನೀನ್ ಹೇಳಿದ್ರೆ ಚಂದ ಅದು ಬಾಯ್ಲಿ.
ಬರಲ್ಲ ನಂಗೆ.
ನೀನ್ ವಿಮಲ್ ಆಗ್ತೀಯಂತೆ ಜಾಸ್ತಿ
ವಿಮಲಲ್ಲ ಎಲೆ ಅಡ್ಕೆ.
ಎಲೆ ಹಾಕಿ
ಎಲ್ಲ ಅಡಿಕೆ.
ಏ
ಸರಿ ಸರಿ
ಆ ಬರಲ್ಲ ನಂಗೆ.
ಏ
ಅಂತಿಂತ ಹೆಣ್ಣು ನಾನಲ್ಲ, ನನ್ನಂತ ಹೆಣ್ಣು ಯಾರೂ ಇಲ್ಲ.
ಹಿಡ್ಕ.
ನಾ ಬರುವ ದಾರಿ ಗೌರವ ತೋರಿ, ನಾ ಬರುವ ದಾರಿ ಗೌರವ ತೋರಿ, ಅತ್ತ ಇತ್ತ ಕೈಯ ಕಟ್ಟಿ ನಿಲ್ಲುವರಲ್ಲ. ಏ ಭದ್ರ,
ಕಮಲೇಶ್,
ಏ ದುರ್ಗೆ,
ಕಮಲೇಶ್.
ದುರ್ಗೆ
ಹೊಸಳೆ ಅಣ್ಣಯ್ಯ, ಹೊಸಳೆಯ ಹೊಸಳೆಯ ಹೊಸಳೆಯ
ದುರ್ಗೆ ಅಜ್ಜಿ ಕೈಲಿ ಡ್ಯಾನ್ಸ್ ಮಾಡ್ಸಿದ್ಕೆ ಬಿಟ್ಟೆ ಹೋತ್ ಅಜ್ಜಿ.
ನಾವೇ ಓದ್ಕೊಂಡ್ ನಡಿಬೇಕು ಬಾ.
ನಡಿ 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 ನಡಿ. ಕಾಸ್ಟ್ಲಿಯೆಸ್ಟ್ ಕೂಲಿಗಾರ ಅಂದ್ರೆ ನಾನೇ ruthwik_kannadiga. ಇದರಲ್ಲಿ ಅವರಿಗೆ ಐನೂರು ರೂಪಾಯಿ ಕೊಡಬೇಕು. ನಾನು ಇವತ್ತು ಒಂದು ಕ್ರೇಟ್ ಎತ್ಕೊಂಡ್ ಬಂದಿದ್ದಕ್ಕೆ ಐದು ಲಕ್ಷ ಕೊಡಬೇಕು. ಯಾಕೆ ಹೇಳು? ಕಾಸ್ಟ್ಲಿಯೆಸ್ಟ್ ಅಂತ. ಬ್ರೋ, ಕ್ರೇಟ್ ಮುರಿದೋಗಲ್ವಾ? ನೀನು ಅನ್ಕೋತಿಯಲ್ಲ,
ನಿನ್ನ ಅಂತ
ಸ್ವಲ್ಪ ಹಿಂಗ್ ನೋಡು, ಅದ್ಯಾಕೆ ಹಿಂಗ್ ನೋಡ್ತೀಯ?
ಕ್ರೇಟ್ ಮುರಿದೋಗಲ್ವಾ?
ಇನ್ನೂರು ಕೆಜಿ ಎಣ್ಣೆ ತಡೆಯುತ್ತಂತೆ, ಎಪ್ಪತ್ತು ಕೆಜಿಗೆಲ್ಲ ಏನಲ್ಲಿ ನಿನ್ನಂಗೆ ಇನ್ನೂರು ಕೆಜಿ ಇದಾರ, ನೀನ್ ಇನ್ನೂರು ಕೆಜಿ ಇದಾರ.
ಅದು ಇನ್ನು ನೀನು ಉಲ್ಟಾ ಹೇಳ್ತಿದ್ದೆ, ಎಪ್ಪತ್ತು ಕೆ ಜಿ ತಡೆಯುತ್ತೆ, ಇನ್ನೂರು ಕೆ ಜಿ ತಡೀತಿರೋದು ಕಷ್ಟ ಅದು. ಹೇಳು ಒಂದು ಎರಡು ಲೈನ್ ಹೇಳ, ಅಜ್ಜಿ ನೆಕ್ಸ್ಟ್ ಹೇಳುತ್ತೆ, ನೆಕ್ಸ್ಟ್ ಹೇಳತ್ ನೀನು ಹೇಳು ಒಂದು ಎರಡು ಲೈನಾ.
ಏ ನನಗ್ ಗೊತ್ತಿಲ್ಲ ಅಲ್ಲಿ, ಗೊತ್ತಿದ್ರೆ ತಾನೇ ಆ ಅಜ್ಜಿ ಮುಂದೆ ಹೇಳಿ.
ನೀ
ಹೇಳು.
ನನಗೆ ಗೊತ್ತಿರೋ ಬರೀ ಐಟಮ್ ಸಾಂಗು.
ನೀ ಹೇಳು.
ಅದನ್ನೇ ಅದನ್ನೇ ಹೇಳು ಐಟಮ್ ಸಾಂಗ್.
ಅವು ನಿಮಗೆ ಆಡಕ್ ಬರಲ್ಲ ಅದು. ಹೇಳು,
ನೀನು ಆಡ್ ಫಸ್ಟ್, ಆಮೇಲೆ ನಾನು ಆಡ್ತೀನಿ.
ನೀನ್ ಐಟಮ್ ಸಾಂಗ್ ಹೇಳು. ಜಯ ಜಯ ಜಾಕೆಟ್ ಶುರು ಮಾಡು.
ಹಾ ಸರಿಯಪ್ಪ, ಅದನ್ನ ಆಡ್ ನೀನು, ಅದಾಡ್ ನೀನು,
ಹೇಳ.
ಜಯ ಜಾಕೆಟ್ಟು ಚೈನ್ ಗಂಡ ರಾಕೆಟ್.
ಅವ್ನು ಎರಡು ಲೈನ್ ಹೇಳ್ತಾನೆ, ಆಮೇಲೆ ನೀನ್ ಹೇಳಿಲ್ಲ ಅಂದ್ರೆ ಹಾ ಹೇಳ್ತಂತೆ ಮಾತಿಗೆ ಮಾತು.
ಆಮೇಲೆ ಹೇಳ್ತೀನಿ.
ನಾನು ಹೇಳ್ತೀನಿ ನೋಡು.
ತಡಿ ತಡಿ, ಹಾ ಹೇಳ್ಬೇಕು.
ಹೇಳ್ಬೇಕು ನೀನು.
ಬಾ ಹೇಳು.
ಹೂವಿನ ಬಾಣದಂತೆ.
ನೀನು ಹೇಳ್ತೀನಿ ನೀನು ಒಬ್ಬನೇ.
ಥೋ, ನಾನು ಹೇಳ್ಕೊಡ್ತೀನಿ ಹೇಳು, ಇಲ್ಲಾಂದ್ರೆ
ನಂಗೆ ನಾವೆಲ್ಲ ಬರಲ್ಲ ನಂಗೆ. ಅಲ್ಲಿ ಹೇಳು ಸುಮ್ಮನೆ.
ಯಾರಿಗೂ ಕಾಣದಂತೆ ಹೇಳಜಿ.
ನಂಗೆ ಬರಲ್ಲ
ಥೋ, ನಿನ್ ಬಾಣ ತಾನೇ ಈಗ
ನೋಡಿ ಹೇಳತಾನೆ, ನೀನ್ ಹೇಳೋಗ.
ತಡಿ, ಅವ್ರು ಹೇಳಿ.
ಅವನು ಹೇಳ್ತವ್ರ್ತಾನೆ.
ನಿನ್ನ ಹೇಳು ನೀನು.
ನೀನ್ ಫಸ್ಟ್ ಹೇಳಪ್ಪ.
ನಾನು ಹೇಳ್ದ್ನಲ್ಲ ಅಷ್ಟೇ, ನಿನ್ನೆ ನೀನ್ ಹೇಳ್ಕೊಡು.
ನಿನ್ ಇಷ್ಟ ಎರಡೇ ಲೈನ ನಿನ್ನವು
ನಂದು ಅಷ್ಟೇ, ನನಗೆ ಅದಕ್ಕೆ ಹೇಳಿದ್ದು, ನೀನ್ ಹೇಳ್ಕೊಡು, ನಾನು ಹೇಳ್ತೀನಿ ಸುಮ್ಮನೆ.
ಏಯ್ ನಾಲ್ಕು ಲೈನ್ ಹೇಳು ಮುಂದಕ್ಕ. ಆ ಅಲ್ಲಿ ತನಕ ಹೇಳು.
ಹಾ ಅಂತ ಹೇಳ.
ಹಾ ಅದೇ.
ಹೇಳ ಹೇಳ.
ಏ ಅದ್ ಮರ್ತೋತು ಮಾರ್ರೆ ಅದು.
ಹೂ ಹೂವಿನ ಬಾಣದಂತೆ.
ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ ಹೇಳಜಿ ನೀನು ನನ್ನ ಜೊತೆ. ಕೊಡು, ನಾನು ಹೇಳಿಸ್ತೀನಿ ಈಗ.
ತಾಳ ಮಗ. ಸರಿ ನಾನು ಹೋಗ್ಬೇಕಾ ಇಲ್ಲಿಂದ? ಸರಿ ಆ ಅಜ್ಜಿ ಕೊಡು ಆಮೇಲೆ.
ಅಜ್ಜಿ ಹೇಳಜ್ಜಿ ಈಗ.
ಹಿಂಗ್ ಹಿಡ್ಕೊಂಡ.
ಆ ಶಾಸ್ತ್ರ ಪ್ರ ಶಾಸ್ತ್ರದ ಪ್ರಕಾರ ನಾಲ್ಕು ಜನ ಇರ್ಬೇಕಾ?
ಹ್ಮ್ ಬಾರೆ ಗಂಗಾ ನೇರೆ ಗೋಗನ ನಿಲ್ಲಮ್ಮ ಗೌರ ನಾನು ನೀನು ಜೋಡೆಲೋಗನ.
ಗಂಗಾ ನೀರಿಗೋಗನ ನಿಲ್ಲಮ್ಮ ಗೌರ, ನಾನು ನೀನು ಜೋಡೆಲೋಗನ.
ಹೇಳಪ್ಪ,
ನನಗೇನು ಕೇಳಿಸ್ಲಿಲ್ಲ ಕರೆಕ್ಟಾಗಿ.
ಅವ್ರ ಕೈ ಹೇಳ್ತ್ರಿ ಈಗ.
ಹೇಳ್ಬೇಕು ನೀನು.
ನಾನ್ ಕ್ಯಾಮ್ರಾ ಹಿಡ್ಕೊಂಡು ಕೊಡ್ಲಾ ಈಗ?
ಇನ್ನೊಂದ್ಸತಿ ಹೇಳ್ರಿ,
ಹಾ ಹಾ ಹೇಳು, ಕಮಾನ್
ನೀನ್ ಇನ್ನೊಂದ್ಸತಿ ಹೇಳ್ರಿ, ನಾನು ಕೇಳಿಸ್ತೀನಿ.
ಬಾರೆ ಗಂಗಾ ನೇರೆ ಗೋಗನ ನಿಲ್ಲಮ್ಮ ಗೌರ ನಾನು ನೀನು ಜೋಡೆಲೋಗನ.
ಗಂಗಾ ನೀರಿಗೋಗನ ನಿಲ್ಲಮ್ಮ ಗೌರ, ನಾನು ನೀನು ಜೋಡೆಲೋಗನ.
ಹೇಳು.
ಹೇಳೀಗ.
ನನಗೆ ಈ ತರ ರಾಗ ಬರಲ್ಲ.
ನೀನ್ ಹೇಳಲ್ಲ ನೋಡ್ಟೆ ಹೇಳ್ರಗಿ ಅಂದೆ ನೀನು, ಅವ್ರು ಹೇಳ್ದಂಗೆ ಅಲ್ಲ.
ಹೇಳ್ರಾಗೆ ಮತ್ತ ಹಂಗಂದ ಅದ್ರಾಗ ಹಂಗ ಬಂಗ ಹೇಳ್ರಾಗಿ ಹೇಳ್ರಾಗೆ ಅಂದಿಯ.
ಏ ಇಲ್ಲ ಇಲ್ಲ ಬರಲ್ಲ. ತೋ ನಾನ್ ಇಲ್ಲ ಸುಮ್ನೆ ಒಂದೊಂದೇ ಲೈನ್ ಹೇಳ್ರಿ. ಬಾರೆ ಗಂಗೆ
ಬಾರೆ ಗಂಗೆ ಬಾರೆ ತುಂಗೆ, ದೂರ ನಿಂತುಕೊಂಡ್ರೆ ಹಿಂಗೆ, ನಾವು ದನ ಕಾಯೋದ್ ಹೆಂಗೆ?
ಹೋಗೋಣ.
ಬಾರೆ ಗಂಗೆ ನೀರಿಗೆ ಹೋಗೋಣ. ಆಮೇಲೆ
ನಿಲ್ಲಮ್ಮ ಗೌರ
ನಿಲ್ಲಮ್ಮ ಗೌರ.
ನಾನು ನೀನು ಜೋಡಿಲೋಗನ.
ಜೋಡಿಗೆ ಯಾರು ಇಲ್ಲ ಅಲ್ಲಿ, ಸುಮ್ನೆ ಹೇಳ್ಬೇಕಷ್ಟೇ. ಜೋಡಿ ಇದ್ರೆ ತಾನೇ ಹೇಳೋದು, ಅವ್ರಿಗೇನೋ ಜೋಡಿ ಇದಾರಲ್ಲಿ.
ಜೋಡಿಯಾ
ಕೊಡೋರ್ಗೆ ಬೇಜಾರಾಗುತ್ತೆ ಹೇಳಿದ್ಕೆ, ಇಂಟರ್ವ್ಯೂ ಮಾಡಿದ್ಕೆ.
thank you ಇಂಟರ್ವ್ಯೂ ಕೊಟ್ಟಿದ್ದಕ್ಕೆ, ಮಾಡಿದ್ದಕ್ಕಲ್ಲ ಕೊಟ್ಟಿದ್ದಕ್ಕೆ.
ಓ ಸರಿಯಾಗಿ ಚೀಲನೆ ತಗೊಂಬತ್ತಿದ್ದೆ ನೀನು.
ಚೀಲ ಅಲ್ಲ, ನೈಟಿ
ಮೀಟ್
ಹಾಕಣ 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 ಹಾಕಣ
ninety ninety ninety
ಹಾಕಣ ಹಾಕಣ.
ಇನ್ನೊಂದ್ ಹಾಕಣ.
ಅಲ್ಲಿ ಸುಮ್ಮನೆ ಇಟ್ಕೊಂಡು ಅಲ್ಲಿ ಡ್ಯಾನ್ಸ್ ಮಾಡು. ಒಂದೇ ಒಂದು ಕುಣಿ, ಒಂದೇ ಒಂದು ಡ್ಯಾನ್ಸ್,
dance dance ಮಾಡು. ನಾನು ಹಿಡ್ಕಂತೀನಿ.
ಆಗಲ್ರವ, ಹೆಂಗ ಡ್ಯಾನ್ಸ್ ಮಾಡೋದು?
ಒಂದೇ ಒಂದು ಡ್ಯಾನ್ಸ್ ಹೊಡಿ ಈಗ.
ಅವಾಗ್ಲೇ ಡ್ಯಾನ್ಸ್ ಮಾಡ್ದಲ್ ಮಾಡು.
ಸಾಂಗ್ ಹೇಳ್ಕೊಂಡು ನೋಡಿ ಡ್ಯಾನ್ಸ್ ಹೊಡಿ, ನಗ್ಬೇಡ.
ನಂಗ್ ಡ್ಯಾನ್ಸ್ ಮಾಡಕ್ ಬರಲ್ ಕಣ್ರಿ ಅಪ್ಪ.
ಅವಾಗ್ಲೇ ಅವಾಗ್ಲೇ ಮಾಡ್ದಲ್ಲ, ಒಂದೇ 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 ಒಂದು ಡ್ಯಾನ್ಸ್ ಹೊಡಿ.
ಅವಾಗ್ಲೇ ಮಾಡ್ದೆ ಮತ್ತೆ
ಹೊಡಿ ಹೊಡಿ ಹೊಡಿ, ಕಮಾನ್ ಹೊಡಿ ಹೊಡಿ, ಬೈಲಿ ಹಿಡ್ಕೊಳ್ಳ, ಬೈಲ್ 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 ಬೈಲಿ ಕುಣಿ ಕುಣಿ, ಲಾಸ್ಟ್ ಎರಡೇ ಎರಡು ಸ್ಟೆಪ್.
ದಾಳಿ ಮ್ಯಾಗ ಕೊಡಲ್ಲ
ಕಮಾನ್ ಕಮಾನ್ ಹೋಗು. ಅಗ್ಗಲ್ ಅಗ್ಗನ್ ಡಗ್ಗನ್ ಅಗ್ಗನ್ ಡಗ್ಗನ್.
ಸಾಂಗ್.
Guys, age is just a number ಅನ್ನೋದಕ್ಕೆ ಅಜ್ಜಿನೇ ಕಮಲಜ್ಜಿನೇ ಸಾಕ್ಷಿ.
ಕಮಲಜ್ಜಿ.
ಕಮಲೇಶ್.
ನೋಡು, ನನ್ ಕ್ಯಾಮ್ರಾ ತಂದು ನಿಂತ್ಕೊಳ್ಳೆ, ಅಲ್ಲಿ ಹೋಗ್ತೇನೆ. ಇವ್ರುಗಳೆಲ್ಲ ತಡಿ, ಇವ್ರುಗಳೆಲ್ಲ ಅವೇಜಲ್ಲಿ ಹಿಂಗ್ ಹಿಂಗ್ ಹೋಗ್ತಾರೆ, ಹಿಂಗ್ ಹಿಂಗೆ ಹೋಗ್ತಾರೆ, ಹಿಂಗ್ ಹಿಂಗೆ ಹೋಗ್ತಾರೆ, ಹಿಂಗ್ ಹಿಂಗೆ. ಅವಜ್ಜಿ ಸ್ಟೆಪ್ ಆಗ್ತೈತೆ. ಬ್ರೋ ಬಾ ಬ್ರೋ, ಸ್ಟೆಪ್ ಹಾಕ ನಾನು ಏನೋ. ಹಾ ಬಾ ಬ್ರೋ, ಏನಾರ ಆಗ್ಲಿ. ಹಾ ನೋಡು ಕಮ್ ಅಲ್ಲ ಕಂಬ್ಳಜ್ಜಿ ನೋಡು, ಅಲ್ಲ ಕಂಬ್ಳಜ್ಜಿ ನೋಡು ಎಷ್ಟು ಚೆನ್ನಾಗಿ ಕುಣಿತೈತೆ.
ಕೆಲಸ ಮಾಡಕ್ಕೆ
ನೀನು ಅವ್ರ ಏಜಲ್ಲಿ ಹಿಂಗ್ ಹೋಗ್ತಿ, ಹಿಂಗೆ ಹಿಂಗೆ ಹೇಳು, ಹಿಂಗೆ ತೋರ್ಸ್ ನನ್ನ ಹಿಂಗೆ ನೋಡಿ, ಹಿಂಗ್ ಹೋಗ್ತಾನೆ, ಹಿಂಗೆ ಹಿಂಗ್ ಹೋಗ್ತಾನೆ, ಹಿಂಗೆ.
ತೊಟ್ರಗಾಲ್ ಹಾಕೊಂಡು ಹೋಗ್ತೀಯಲ್ಲ ಮಾರಾಯ.
ಏನ್ ತಿನ್ನ ಕಾಳು ತಿನ್ನಂಗೆ ತಿಂತಾನ ಅವಾಗ್ಲಿಂದ. ಅರ್ಧ ಟನ್ ತಿಂದ ಇವನೇ, ಲಾಸ್ ಆದ್ರಿ ಇವಂದೇ.
ಅರ್ಧ ಅಲ್ಲ, ಒನ್ ಟನ್ನು. ಏನೀಗ ಏನ್ ಕಿತ್ಕೊಂತೀರಾ ನಂದು?
ಒಂದ್ ಟನ್ ತಿಂದ್ಯಾ?
ಏನ್ರಿ ಕಿತ್ಕೊಳ್ತೀರ ನಂದು? ಆ?
ನಿನ್ ಏಜ್ ಎಷ್ಟು?
ಹದಿನೇಳು
ಹಾ
ಏಳುವರೆ ತುಂಬ ಹದಿನೆಂಟುವರೆ.
ಹದಿನೇಳು ತುಂಬಿ ಹದಿನೆಂಟಕ್ಕೆ ಬಿದ್ದೈತಿ ಈಗ.
ಅಲ್ಲ ಲೋ ಚಡಿ, ಈ ವಯಸ್ಸಲ್ಲಿ ನೀನ್ ಏನೇನ್ ಎಸಿಬೇಕಾಯ್ತು, ಇವನ್ ಏನೇನ್ ಕ್ಯಾಚ್ ಹಿಡಿಬೇಕಾಯ್ತು? ಇನ್ನು ದಾಳಿಂಬೆ ಬಾಕ್ಸ್ ಕ್ಯಾಚ್ ಹಿಡಿತಾ ಇರ ಅಂದ್ರೆ ಅರ್ಥ ಮಾಡ್ಕೊಳ್ರಿ.
ಪುರಿ ಉಂಡೆ ಮಾಕ್ಸಿ ಇಬ್ರು ಕ್ಯಾಚ್ ಕ್ಯಾಚ್ ಆಡ್ಬೇಕಾಯ್ತು.
ಹಾ
ಬೀಳುತ್ತಾ?
ಅವನು ಅಷ್ಟೇ, ಅವನು ಬೇರೆಯವ್ರ ಕೈಲಿ ಆಟ ಆಡೋದ, ದಾಳಿಂಬೆ ಬಾಕ್ಸ್ ಆಟ ಆಡಿಸ್ತಾ ಇದೀಯ.
ಇನ್ನು ಎಳೆ ಮಕ್ಳ ತರ ಬಾ
ಅದಕ್ಕೆ ನಮ್ ದೇಶ ಇಷ್ಟೊಂದು ಹಿಂದುಳಿದಿರೋದು.
ನಿಮ್ಮ ದೀಶು ರಾಜ್ಯ ತೊಟ್ಟಿ ಕೂತ್ಕೊಂಡು ಅಳ್ಳಾಡದೆ
ಅಲ್ಲ ಬ್ರೋ, ನಾನೇನ್ ಹೇಳಿಲ್ಲಪ್ಪ ನಮ್ಮ ಅಜ್ಜಿ ಈಜು ಹೊಡಿಯುತ್ತೆ ಅಂತ. ನೀನೇ ಹೇಳ್ತಿದ್ದು ನಮ್ಮಜ್ಜ ಹೆಂಗೆ ಅಂದ್ರೆ ಚಕ್ಲಿ ಪಕ್ಲ ಹಾಕೊಂಡು ಈಜು ಹೊಡಿತೆ ಅಂತ.
ಹೆಂಗೆ
ನನಗೆ ಇವತ್ತು ಗೊತ್ತಾಗ್ತೈತೆ ವಸಂತಣ್ಣ ಇಂಜಿನಿಯರ್ ಅದು ಹೇಳಿದ್ಮೇಲೆ, ಏನು ಕಾಲ್ ತಿರುಗಿಸ್ತಲ್ಲ, ಇನ್ನೇನ್ ಮೋಟರ್ ತಿರುಗಿಸುತ್ತ ಮುಂದಕ್ಕೆ ಹೋಗಿ ಅಂತ.
ತಡೆಯಪ್ಪ, ನಮ್ಮ ನಿಮ್ಮ ಅಜ್ಜಂತ ಹೇಳು, ನಿಮ್ಮ ಅಜ್ಜ ಹೇಳಪ್ಪ.
ಅಲ್ಲ ಅಲ್ಲ ಮೋಟರ್ ತಿರುಗ್ಸುತ್ತ ಅಂತ. ಐದೂವರೆ ಟನ್ನು ಇವತ್ತ ಇಲ್ಲಿಂದ ಹೋಗ್ತಿದೆ. ವಿನಯ್, ನೀವೆಷ್ಟು ಟನ್ ತಿಂದ್ರಿ?
ನಾನೊಂದು ಎರಡು ತಿಂದಿದ್ದೀನಿ.
ಒಂದು ಸಾಂಗ್ ಹೇಳ್ತೀವಿ, ಯಾರಿಗೂ ಕಾಣದಂತೆ ಅಂತ ಒಂದು ಸಾಂಗ್ ಇದೆ ಅಂತ ಕಣ, ಬಹಳ ಫೇಮಸ್ ಆಗಿದೆ.
ಏ ಇವ್ನ ಯಾವನ?
ಸೊ ಗೈಸ್, ಕನ್ಕ್ಲೂಷನ್ ವಿಡಿಯೋ ಮಾಡೋದೇ ಮರ್ತ್ಬಿಟ್ಟಿದೆ. ಯಾಕಂದ್ರೆ ಪಲಾವ್ ಮತ್ತೆ ಮೆಂತೆ ಭಾತ್ ಮಾಡಿಸ್ಬಿಟ್ಟಿದ್ರು. ಸರ್ಯಾಗಿ ತಿಂದೆ, ತಿಂದು ಮಲ್ಕೊಂಬಿಟ್ಟಿದೆ. ಕನ್ಕ್ಲೂಷನ್ ಆಮೇಲೆ ಮಾಡೋಣ ಅನ್ಕೊಂಡು ಮಲ್ಕೊಂಬಿಟ್ಟೆ. ಟೈಮ್ ನೋಡೋದು ಆರು ಗಂಟೆ ಆಗ್ಬಿಟ್ಟೈತೆ. ಟೋಟಲ್ ಇವತ್ತು ಏನಿಲ್ಲ ಅಂದ್ರೆ ಒಂದು ಐದೂವರೆ ಟನ್ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಏನಿಲ್ಲ ಅಂದ್ರೆ ಒಂದು ಇಪ್ಪತ್ತ್ಮೂರು ಟನ್ ಕೊಟ್ಟಿದ್ದಾರೆ. ಇನ್ನೂ ಒಂದು ಹತ್ತು ಟನ್ ಇದೆ. ಏನಿಲ್ಲ ಅಂದ್ರೆ ಒಂದು ಮೂವತ್ತೈದು ಟನ್ ಕೊಡ್ತಾರೆ. ಈ ವರ್ಷ ಪರ್ ಕೆ ಜಿ ಅವರು ಒನ್ ಟ್ವೆಂಟಿ ಹಂಗೆ ಕೊಟ್ಟಿದ್ದಾರೆ. ಒನ್ ಟ್ವೆಂಟಿ ಇಂಟು ಮೂವತ್ತೈದು ಟನ್ ಮಾಡಿ ಅವ್ರಿಗೆ ಏನಿಲ್ಲ ಅಂದ್ರೆ ಅಪ್ರಾಕ್ಸಿಮೇಟ್ ಎಷ್ಟು ದುಡ್ಡು ಆಗುತ್ತೆ ಅಂತ ನಿಮಗೆ ಗೊತ್ತಾಗುತ್ತೆ. ಹೋದ ಸಲ ಇವು ಏನಿಲ್ಲ ಅಂದ್ರೆ ಒನ್ ಸಿ ಆರ್ಗೆ ತ್ರೀ ಲ್ಯಾಕ್ ಕಮ್ಮಿ ಇತ್ತು, ಅಂದರೆ ನೈಂಟಿ ಸೆವೆನ್ ಲ್ಯಾಕ್ ದುಡ್ಡಾಗಿತ್ತು. ಮೈನ್ ದುಡ್ಡು ಎಲ್ಲಿ ಅಂದರೆ ಅವ್ರ ಪ್ಯಾಷನಿಂದ ದುಡಿಬೇಕು ಅಂತ ಏನೋ ಒಂದು ಆಸೆ ಇತ್ತು. ಅದಕ್ಕೋಸ್ಕರ ಅವ್ರು ಫಾರ್ಮರ್ ಫೀಲ್ಡಲ್ಲಿ ಒಂದು ದುಡ್ಡು ಮಾಡಬೇಕು ಅಂತ ಆಸೆ ಇತ್ತು. ಮಾಡಿದ್ರು ಮಾತ್ರ ದುಡ್ಡನ್ನ ನೆಕ್ಸ್ಟ್ ಲೆವೆಲಾಗಿ ದುಡ್ಡು ಮಾಡಿದ್ರು. ಏನಿಲ್ಲ ಅಂದ್ರೆ ಒಂದು ಸಿ ಆರ್ ನೋಡಿದ್ದಾರೆ ಅಂದರೆ ಅರ್ಥ ಮಾಡ್ಕೊಳ್ಳಿ, ಆ ಪ್ಯಾಷನ್ನು ಯಾವತ್ತಿದ್ರೂ ಕೈ ಬಿಡಲ್ಲ ಅನ್ನೋದಕ್ಕೆ ಇವರೇ ಉದಾಹರಣೆ.
ಮತ್ತೆ ಭೇಟಿಯಾಗೋಣ. ನಮಸ್ಕಾರ.